ಅವ್ರ ಪಾತ್ರ ಏನು ಕುರುಕ್ಷೇತ್ರ ಪಿಕ್ಚರ್ ಅಲ್ಲಿ ಪಾತ್ರ ಏನು ಏನು ನಾನು ಎರಡು ಸರಿ ಲಾಟ್ರಿ ಟಿಕೆಟ್ ತೊಗೊಂಡೆ ಒಂದು ಸರಿ ಬಂಪರ್ ಹೊಡೆದಿದೆ ನೀವು ಮೂರು ಸರಿ ತೊಗೊಂಡ್ರೆ ಯಾಕೆ ಕರೆಕ್ಟ್ ನಂಬರ್ ತೊಗೊಳ್ಳಿಲ್ಲ ಆ ಹುಡುಗರಿಗೆಲ್ಲ ಮಾತಾಡೋದು ಟೈಮ್ ವೇಸ್ಟು ನಾವು ಕೆಲಸ ಮಾಡೋದು ಮಾತ್ರ ಗೊತ್ತಿದೆ ಕೆಲಸ ಆಗ್ತಾಯಿದೆ ಅವರಿಗೆಲ್ಲ ಉತ್ತರ ನಮ್ಮ ಹುಡುಗರು ಕೊಡ್ತಾ ಶಾಸಕರ ಅಭಿಪ್ರಾಯನ ಕೇಳಿದ್ದಾರೆ ಏನು ಕಾಮಗಾರಿ ಆಗಬೇಕು ಏನು ಎತ್ತಾಗಬೇಕು ಪಕ್ಷ ಹೆಂಗೆ ಕಟ್ಟಬೇಕು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಹಿಂಗೆ ಸರ್ಕಾರ ತರಬೇಕು ಅನ್ನೋದಕ್ಕೆ ಪ್ಲ್ಯಾನ್ ಮಾಡೋದಕ್ಕೆ ನಿನ್ನೆ ಕರೆದಿದ್ದರು ನಮ್ಮ ನಮ್ಮ ಹತ್ರ ಇರೋ ಮಾಹಿತಿನೂ ಪಡ್ಕೊಂಡಿದ್ದಾರೆ ನಾವು ಏನೇನು ಹೇಳಬೇಕು ಹೇಳಿದ್ದೀವಿ ಪಕ್ಷವನ್ನು ಇನ್ನೂ ಸದೃಢವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷನ ಸ್ಥಾಪನೆ ಮಾಡೋಕ್ಕೆ ಏನು ಮಾಡಬೇಕು ಮಾಡ್ತೀವಿ ಪಕ್ಷದಲ್ಲಿ ಸಾಕಷ್ಟು ಶಾಸಕರೆಲ್ಲ ವಿವಾದಾತ್ಮಕ ಲಾಟ್ರಿ ಸಿಎಂ ಹೇಳಿದ್ರಲ್ಲ ಹೌದು ನನಗೆ ಲಾಟ್ರಿ ಹೊಡೆದಿದೆ ನಾನು ಅದೃಷ್ಟವಂತ ಅಂತ ಲಾಟ್ರಿ ಬಗ್ಗೆ ಏನು ಗೊತ್ತು ನಿಮಗೆ ನಿಖಿಲ್ ಅವರ ದೊಡ್ಡಪ್ಪ ಸಾವಿರದ ಐನೂರು ಹೋಟೆಲ್ ಗೆದ್ದಿದ್ದು ನನಗೆ ಅರವತ್ತೆರಡು ಸಾವಿರ ಜನ ಓಟ್ ಹಾಕಿದ್ದಾರೆ ಅಂದ್ರೆ ನೀವು ಅರವತ್ತೆರಡು ಸಾವಿರ ಜನನ ಅವಮಾನ ಮಾಡ್ತಾ ನೀವು ಹಂಗಾರೆ ಅವ್ರ ಓಟಿಗೇನು ಬೆಲೆ ಇಲ್ವಾ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ಓಟಿಗೂ ಬೆಲೆ ಇದೆ ಸುಮ್ಮನೆ ಟೈಮ್ ಪಿಯಾಸ್ ಗಿರಾಕಿಗಳು ಟೂರ್ ಬಂದಿದೆಯಾ ಏಳು ದಿನ ಟೂರ್ ಹೊಡಿತಾ ಇದೆಯಾ ಒಡ್ಕೊಂಡು ಹೋಗೋ ನೀನು ಏನು ಕೆಲಸ ಮಾಡಿದ್ಯಾ ಅದನ್ನು ಹೇಳೋ ಇದಾದರೂ ನಾವು ಮಾಡ್ತಾಯಿದ್ದೀವಿ ದಿನ ಮಾಡ್ತಾ ಮಾಡ್ತಾಯಿದ್ದೀವಿ ಸುಮ್ಮನೆ ಅರ್ಚೋದು ಕಿರ್ಚೋದು ಕೂಗೋದ್ರಿಂದ ಮಂಡ್ಯ ಇಂಪ್ರೂ ಆಗೋಲ್ಲ ಮಂಡ್ಯ ನಿಮಗೆ ನಿಮ್ಮ ಕುಟುಂಬಕ್ಕೆ ಗುತ್ತಿಗೆ ಕೊಟ್ಟಿಲ್ಲ ಕೆಲಸ ಮಾಡಿ ಸ್ವಾಗತಿಸ್ತೀವಿ ಮಾಡೋರವ್ರ ಕೆಲಸನ ಟೀಕೆ ಮಾಡಬೇಕು ಅಂತ ಮತದಾರರಿಗೆ ಅವಮಾನ ಮಾಡಬೇಡಿ ನಾನು ಅರವತ್ತೆರಡು ಸಾವಿರ ಜನ ಓಟ್ ಹಾಕಿರೋ ಲಾಟ್ರಿ ಓಟ್ ಹಾಕಿದಾರೆ ಅವರು ಹಂಗಾರೆ ಹುಚ್ಚು ಬಂದು ಹಾಕಿದ್ದಾರೆ ಮಂಡ್ಯಕ್ಕೆ ಕುಮಾರಣ್ಣ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರ ಅಲ್ಲ ನಾನು ಅದು ಗೊತ್ತಿಲ್ಲ ಎಲ್ಲ ಲೆಕ್ಕ ಕುಮಾರಣ್ಣ ಅವ್ರು ಗೆದ್ದಿದ್ದು ಚನ್ನಪಟ್ಟಣ ಅಂದ್ರೆ ಏಳು ಸಾವಿರದಿಂದ ಆಯಿತಾ ಒಂದು ಓಟಲ್ ಗೆದ್ದಿದವರು ಇದ್ದಾರೆ ಅವರು ದೊಡ್ಡಪ್ಪ ಮಾಜಿ ಪ್ರಧಾನಿಗಳ ಮಗ ಆರು ಸರಿ ಎಮ್ ಎಲ್ ಎ ಮೂರು ಮೂರು ಸರಿ ಮಂತ್ರಿ ಗೆದ್ದಿದ್ದು ನನಗಿಂತ ಕಡಿಮೆ ಸಾವಿರದ ನಾನೂರಲ್ಲಿ ಅಲ್ಲೋಗಿ ಹೇಳಿ ದೊಡ್ಡಪ್ಪ ಲಾಟ್ರಿಯಿಂದ ಗೆದ್ದಿದ್ಯಾ ಅಂತ ಹೋಗಿ ಆಸನದಲ್ಲಿ ಮಾಡಿ ಸುಮ್ಮನೆ ಬಂದಿದ್ದೀರಾ ಪಕ್ಷ ಸಂಘಟನೆ ಮಾಡಿ ಟೀಕೆ ಆರೋಗ್ಯಕರವಾಗಿರಲಿ ಟೀಕೆ ಮಾಡಬೇಡಿ ಅಂತ ಹೇಳಲ್ಲ ನೀವು ಮಂಡ್ಯಕ್ಕೆ ಏನು ಕೊಟ್ಟಿದ್ದೀರಾ ಅಂತ ಹೇಳ್ಬೇಕಲ್ಲ ಇಷ್ಟು ಕೋಟಿ ಕೆಲಸ ಮಾಡಿ ನಾವು ಮಾಡಿದ್ದೀವಿ ಅಂತ ಹೇಳಿ ನಮಗೆ ಬೈದರೆ ಒಂದು ಹತ್ತು ಸಾವಿರ ಕೋಟಿ ಕೆಲಸ ಮಾಡಿದ್ದೀವಿ ರವಿಕುಮಾರ್ ಏನೂ ಮಾಡಿಲ್ಲ ಮಾಡಿಲ್ಲ ಅಂತ ಬೈದರೆ ವಿ ಆರ್ ಸೋ ಹ್ಯಾಪಿ ಆಕ್ಸೆಪ್ಟಬಲ್ ಏನೋ ಮಾಡ್ದೇನೆ ರೋಷ ವೇಷ ಕುರುಕ್ಷೇತ್ರ ಪಿಚ್ಚರಲ್ಲಿ ತೋರಿಸಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಂದು ತೋರಿಸ್ರಿ ಏನು ಉಪಯೋಗ ಆಗುತ್ತೆ ನನ್ನ ಸೋದರ ನಾನು ಮಾತಾಡಬಾರ್ದು ಅಂದ್ಕೊಂಡಿದೆ ಅವ್ರಿಗೆ ಇನ್ನೂ ಒಂದು ಕಿವಿ ಹೇಳ್ತೀವಿ ಬೇಡ ಕೆಲಸ ಮಾಡಿ ಮತ್ತೊಮ್ಮೆ ಸರಿ ವಿಧಾನಸಭೆಗೆ ಬನ್ನಿ ಸುಮ್ಮನೆ ಟೀಕೆ ಮಾಡ್ತೀನಿ ಪಕ್ಷ ಅಂತ ಹೇಳಿದ್ರೆ ಜನ ಆಕ್ಸ ಆಕ್ಸೆಪ್ಟ್ ಮಾಡಲ್ಲ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವರ ವಾದ ವಿರ್ ರೆಡಿ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ತಗೊಳ್ಳೋಕ್ಕೆ ರೆಡಿ ಎಲ್ಲೆಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ನಾವು ರೆಡಿ ಎಲ್ಲೆಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅವರ ಮಾಡೋಕ್ಕೆ ರೆಡಿ ಈಗ ನಾವು ಇಪ್ಪತ್ತೈದು ಕೋಟಿ ಹಾಕಿ ರೋಡ್ ಮಾಡ್ತಾ ಇದ್ದೀವಿ ನೀವು ಒಂದು ರೋಡ್ ಮಾಡಿ ಎಂ ಪಿ ಆಗಿ ಎರಡೂವರೆ ಲಕ್ಷದ ಎಂಬತ್ತು ಸಾವಿರ ಮತ ಕೊಟ್ಟು ಗೆಲ್ಸಿದ್ದಾರೆ ನೀವು ಮಾಡಿ ಯಾರ್ ಕಟ್ ಹಾಕಿದ್ದಾರೆ ಈಗ ಶನಿವಾರ ಮೈ ಶುಗರ್ಸ್ ಶಾಲೆದು ಸಭೆ ಇದ್ದೀನಿ ಹೆಂಗೋ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಇಸ್ಕೊಳ್ಳೋಣ ಶಾಲೆ ನೋಡಿಸೋಣ ನಾವು ರೆಡಿ ಇದ್ದೀವಪ್ಪ ದುಡ್ಡು ಇಸ್ಕೊಳಕ್ಕೆ ರೆಡಿ ಇದ್ದೀವಿ ಅಭಿವೃದ್ಧಿ ರೆಡಿ ಇದ್ದೀವಿ ಎಲೆಕ್ಷನ್ ಹದಿನೈದು ದಿನ ಏನಾಗುತ್ತೆ ಆಗಲಿ ಕುಮಾರಣ್ಣ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ಸ್ವಾಮಿ ಅವರು ರವಿಕುಮಾರ್ ಅದು ಜನರಿಗೆ ಬಿಟ್ಟಿದ್ದು ಈಗ ಅಭಿವೃದ್ಧಿಲಿ ಯಾರು ಬೇಕಾದ್ರೆ ದುಡ್ಡು ಕೊಡ್ಬೋದು ಯಾರು ಬೇಕಾದ್ರೆ ಹಾಕಿ ಕೆಲಸ ಮಾಡ್ಬೋದು ನೋ ಸ್ಟಾಪ್